ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋದು ತಪ್ಪ ಮೇಡಮ್? ತಪ್ಪ?
ಆ ಸನ್ನಿವೇಶ, ಆ ಪದವನ್ನ ಯೂಸ್ ಮಾಡಿರೋ ಸನ್ನಿವೇಶ ತಪ್ಪಾಗಿತ್ತು.
ಕಾನೂನಲ್ಲಿ ಅವರಷ್ಟೇ ಅವ್ರ ಹೆಂಡತಿ ಬಳಸ್ಬೇಕು ಅಂತಿದ್ಯಾ? ಕಾನೂನು ಇದೆಯಾ? ಬೇರೆಯವ್ರನ್ನ ನಾವು ಮಾಡಿದ್ರೆ ತೊಂದರೆ ಆಗುತ್ತೆ, ನೀವು ಮಾಡಿದ್ರೆ ಅಥವಾ ನೀವು ಏನ್
ವೈಯಕ್ತಿಕ ಬದುಕು ಯಾಕೆ ಸರ್ ಸಿನಿಮಾಗ್ ತಗೊಂಡ್ಬರ್ಬೇಕು ಅಂತ?
ಏನ್ ನಿನ್ನ ಕೊಲೆ ಮಾಡ್ತೀನಿ ಅಂತವ್ರು ಅವರು ಏನು ಅಂದಿಲ್ವಲ್ಲ, ಇದ್ರ ನೆಮ್ಮದಿ ಆಗಿರ್ಬೇಕು ಅಂತ ಅವ್ರ ಹೆಂಡತಿಗೆ ಹೇಳವ್ರೆ, ಅದನ್ನ ಡೈರೆಕ್ಟರ್ ಮುಂದೆ ಹೇಳವ್ರೆ, ಡೈರೆಕ್ಟರ್ ಅದನ್ನ ಆಯ್ತು ಸಿನಿಮಾಗ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕೊಂಡವ್ರೆ. ಏನ್ ತಪ್ಪೇನಿದೆ? ಕೊಲೆ ಮಾಡಿ ಬದುಕ್ಬೇಕು ಅಂತ ಏನೋ ಹೇಳಿದಾರ? ಆರ್ ಬಿ ಐನ ಧರಣಿ ಮಾಡೋಣ ಅಂತ ಏನೋ ಅಂದಿದಾರ? ಏನು ಅಂದಿಲ್ಲ. ಅವ್ರ ಬದುಕು ವೈಯಕ್ತಿಕ ಬದುಕುಗಳು ಸಿನಿಮಾ ಆಗಿಲ್ವಾ ಮೇಡಮ್? ವೈಯಕ್ತಿಕ ಅದ್ರಲ್ಲಿ ಒಂದು ಪಾರ್ಟ್ ಇದೆ ಅಷ್ಟೇ.
ವೈಯಕ್ತಿಕ ಬದುಕು ಸಿನಿಮಾ ಆದಾಗ ಒಳ್ಳೇದ್ ಮಾತ್ರ ತೋರಿಸ್ತಾರೆ, ಕೆಟ್ಟದೆಲ್ಲ ಏನ್ ತೋರಿಸಲ್ಲ.
ಮಾತ್ರ ಇದ್ದರೆ ನೆಮ್ಮದಿ ಆಗಿರ್ಬೇಕು ಇರೋದ್ರಲ್ಲಿ ಏನ್ ಕೆಟ್ಟದೈತೆ ಒಂಚೂರು ಹೇಳಿ ನಿನ್ಗೆ?
ಯಾವಳ ಒಬ್ಳು ಒಂದು ವಾರದಿಂದ ನೋಡ್ತಾ ಇದೀನಿ, ಭಾರಿ ಆಟ ಆಡ್ತಾ ಇದೀಯಲ್ಲ ನೀನು. ಫೇಮಸ್ ಆಗ್ಬೇಕು ಅಂದ್ರೆ ನೀನ್ ಟ್ಯಾಲೆಂಟ್ ತೋರ್ಸ್ಬಿಟ್ಟು ಫೇಮಸ್ ಆಗು. ಆ ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡ್ತಿದ್ಯಲ್ಲ, ನಿನಗೇನು ಯೋಗ್ಯತೆ ಇದೆ ಅಂತ ದರ್ಶನ್ ಅವ್ರ ಬಗ್ಗೆ ಮಾತಾಡ್ತೀಯ? ಕಿತ್ತೋದ್ ನೋಡಿ.
ಆರೋಪಗಳು ಕೇಳಿ ಬರ್ತದೆ, ನಿಮ್ಗೆ ಗೊತ್ತು ಏನಕ್ಕೆ ಇರ್ಬೋದು ಅಂತ ಹೇಳ್ತೀವಿ.
ಅವ್ರ ಮೇಲೆ ಹೊಟ್ಟೆ ಉರಿ, ಅವ್ರು ಬೆಳೀತಾ ಇದಾರೆ ಅಂತ ತಿಕ್ಕ ಉರಿ.
ಅಲ್ವಾ ಇವಾಗ
ಆತರ ಸೆಲೆಬ್ರಿಟಿನ ಅರೆಸ್ಟ್ ಮಾಡೋದು ತಪ್ಪು.
ಅವ್ರಿಬ್ರು ಗಂಡ ಹೆಂಡತಿ, ಓಕೆನಾ? ನಮ್ಮ ವಿಜಯಲಕ್ಷ್ಮಿ ಅತ್ತೆ ಅವರಲ್ಲ, ಅವ್ರು ಬಂದು ದೊಡ್ಡವರು, ಇವ್ರು ಚಿಕ್ಕವರು, ಇಬ್ರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಯಾವತ್ತೋ ನಮ್ಮ ಬಾಸು ಎರಡ್ ಪೇಗ್ ಜಾಸ್ತಿ ಆಗಿ ಏನೋ ಹೊಡೆದಿರ್ಬೋದು, ಅದಕ್ಕೇನೆ ಹೇಳಕ್ಕಾಗಲ್ಲ.
ಒಂದ್ ಆನೆ ನಡೀತಾ ಇದ್ರೆ ನೂರಾರು ನಾಯಿಗಳು ಬಗಳ್ತಾವಂತೆ, ಅದಕ್ಕೆ ಆನೆ ನಡೆದಿದೆ ದಾರಿ.
ಯಾಕೋ ಯಾಕೋ ಬೇಕು ನಿಂಗೆ ಬಾಳು.
ತಪ್ಪು ಏನೋ ತಪ್ಪು ಮಾಡಿದ್ರೆ ತಪ್ಪು ಅಂತ ತೋರಿಸಿ, ತಪ್ಪು ಆಗಿಂತ ಮುಂಚೆ ನಾವು ಜಡ್ಜ್ ಮಾಡಬಾರ್ದು. ಈ ಮನುಷ್ಯ ಹಿಂಗೆ ಮಾಡ್ಬಿಟ್ಟ, ಇದೇ ತರ ಮಾಡ್ದ, ಅದನ್ ಕಳ ತಪ್ಪು ಅಂತ ನನ್ನ ಅನಿಸಿಕೆ ಮೇಡಮ್, ನಾನು ಹೇಳೋದಷ್ಟೇ.
ಲೋ ಶಿಷ್ಯ, ಬೆಳಗ್ಗೆಯಿಂದ ಸ್ವಾತಂತ್ರ್ಯ ದಿನಾಚರಣೆ ಅಂತ ಆಗ್ತಾನೆ ಇದ್ದೀರಾ. ನನ್ಗೂ ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತೆ. ನನ್ಗೂ ಹಾಕ್ಬೇಕಂದ್ರೆ ತುಂಬಾ ಆಸೆ, ಆದ್ರೆ ಏನ್ ಮಾಡ್ಲಿ? ನಮ್ ದೇಶದಲ್ಲಿ ರೇಪ್ಗಳು ನಡೀತೈತೆ, ನ್ಯಾಯ ಸಿಗ್ತಾ ಇಲ್ಲ. ದೌರ್ಜನ್ಯಗಳು ನಡೀತೈತೆ, ನ್ಯಾಯ ಸಿಗ್ತಾ ಇಲ್ಲ. ದರೋಡೆಗಳು ಮಾಡ್ತಾರೆ, ನ್ಯಾಯ ಸಿಗ್ತಾ ಇಲ್ಲ. ನಮ್ ದೇಶದಲ್ಲಿ ಕಾಮುಕ ನನ್ನ ಮಕ್ಳು ಜಾಸ್ತಿ ಆಗ್ಬಿಟ್ಟವ್ರೆ. ಇಂಥ ಕಾಮುಕ ನನ್ನ ಮಕ್ಳನ್ನೆಲ್ಲ ಇಲ್ಲಿಗೆ ಹಾಕ್ತೀರಾ, ಇಲ್ಲಿಗೆ ಹಾಕ್ತೀರಾ? ನೀವೇ ಕಮೆಂಟ್ ಮಾಡಿ.
ನೋಡಿದಾಗೂ ಕೂಡ ನಗು ನಗುತ್ತಾ ನೀವ್ ಹೇಳ್ದಂಗೆ ಫೇಸ್ ಇರೋದ್ರಿಂದ ಯಾವ್ದನ್ನು ತಲೆ ಕೆಡ್ಸ್ಕೊಂತ ಇಲ್ಲ ಅನ್ನೋ ತರ. ಅದ್ ನಿಜವಾಗ್ಲೂ ತಲೆ
ಖಂಡಿತ ಇಲ್ಲ, ಖಂಡಿತ ರಾಂಗ್ ಅದು. ಅವ್ರಿಗೂ ಅವ್ರದೇ ಆದ ನೋವಿದೆ. ಯಾಕಂದ್ರೆ ಮಾಡ್ದಿಲ್ಲ ತಪ್ಪಿಗೆ ನಾನು ನೋವು ಅನುಭವಿಸೋದ್ನಲ್ಲ ಅಂದ್ರು, ನನಗೆ ಈ ತರ ಎಲ್ಲ ಆಯ್ತಲ್ಲ, ಕಳಂಕ ಬಂತಲ್ಲ ಅನ್ನೋದು ಖಂಡಿತ ನೋವಿದೆ. ಬಟ್ ಆಕೆ ಏನಂದ್ರೆ ಅದನ್ನ ಮೇಲ್ನೋಟಕ್ಕೆ ತೋರಿಸ್ಕೊಳ್ಳಲ್ಲ. ಆ ನೋವು ಖಂಡಿತ ಅವರಲ್ಲಿದೆ. ಜೊತೆಗೆ ಏನಂದ್ರೆ ಅವರಲ್ಲಿ ನಾನು ನಾನು ಛಲವಾಗಿ ಬದುಕಬೇಕು, ನಾನು ಸಾಧಿಸ್ಬೇಕು ಲೈಫಲ್ಲಿ ಏನಾದ್ರು ಅನ್ನೋದಿದೆ. ಅದು ಇದೊಳ್ಳೆ ಸವಾಸ. ಏನೋ ಕೇಸ್ ಆಯ್ತು ಅಂದ್ ಮಾತಕ್ಕೆ ನಾಳೆ ಬಟ್ಟೆ ಹಾಕೊಂಡು ಓಡಾಡಕ್ಕಾಗತ್ತಾ?
ಶುರು ಮಾಡ್ಕೊಂಡ್ರಪ್ಪ ಕಮೆಂಟ್. ಬೇಲ್ ಕ್ಯಾನ್ಸಲ್ ಆತ್ರಿ ಮೇಡಮ್, ಅವಾಗ ಯಾವ್ದಿತ್ರಿ ಗುಂಪು? ನಿಮ್ಮಂಥವ್ರು ನಂಬ್ಕೊಂಡು ಫ್ರೆಂಡ್ಸ್ ಮಾಡ್ಕೊಂಡಿರ್ತಾರಲ್ಲ, ಅಂಥವ್ರನ್ನ ಹಳ್ಳಕ್ಕೆ ಬೀಳ್ಸೋದು. ಫ್ರೆಂಡ್ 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 ಅಂತ ಹೇಳಿ ನಂಬ್ಕೊಂಡಿರ್ತೀವಲ್ಲ, ಅಂಥವ್ರು ಏನು ಮಾಡ್ತಾರಂದ್ರೆ ಲಾಸ್ಟಿಗೆ ಇದು ತೆಗ್ಗು ತೆಗೆದ್ಬಿಟ್ಟು ಗುಂಡಿ ಹಾಕ್ಬಿಟ್ಟಿರ್ತಾರ. ನಮಗದು ಗೊತ್ತೇ ಇರೋದಿಲ್ಲ. ರಿಲೈಸ್ ಆಗೋದು ಯಾವಾಗ? ಈ ಥರ ಆದಾಗ.
ಅವ್ರು ಮಾಡಿದ್ದವ್ರು ಅನ್ಭವಿಸ್ತಾರ. ಇನ್ನೊಂದೇನಂತಂದ್ರೆ ಅವ್ರದ್ದು ಏನು ಕಿತ್ಕೊಳಕ್ಕಾಗೋದಿಲ್ಲ ನೀವು. ಅವರು is a successful man. ನೀವು ಹರಡಕತ್ತೀರಲ್ಲ, ನೀವೇನು ಕಿತ್ತು ಗುಡ್ಡ ಹಾಕೀರಿ ಅಂತ ಅನ್ನೋದು ಯೋಚನೆ ಮಾಡ್ರಿ. ಅವ್ರದ್ದು ಏನೂ ಹೋಗೋದಿಲ್ಲ. ಈ ಇದೈತಲ್ಲ, ಇದು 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 ಅಳ್ಗಾಡಕ್ಕೂ ಆಗೋದಿಲ್ಲ. If he'll come back also, he have a successful life. ಆಮೇಲೆ ಇನ್ನೊಂದು, ಎಲ್ಲಾರ್ಗು ಎಕ್ಸ್ಟ್ರಾ ಫೇಸ್ ಅದಾವ ಇವಾಗ. ದೊಡ್ಡ ಮಾತಲ್ಲ, ಈಗೇನು ಕಿತ್ತು ಮೆಸೇಜ್ ಕಮೆಂಟ್ ಮಾಡಕತ್ತೀರಲ್ಲ, ನಿಮ್ಮದು ಒಂದೊಂದು ಎರಡು ಎರಡು ಇರ್ತಾವ, ನಿಮ್ಮ ಹೊರಗೆ ಬರೋದಿಲ್ಲ. ಯಾಕೆ ಹೇಳ್ರಿ? ನಿಮ್ದು ಹೆಸರಿಲ್ಲ ಮಾರ್ಕೆಟ್ ಒಳಗೆ. Is a celebrity.
Darshan ರವರ ಎಲ್ಲ ಅಭಿಮಾನಿಗಳಿಗೂ ನನ್ನದೊಂದೆರಡು ಕಿವಿ ಮಾತುಗಳು. ಒಬ್ಬ ವ್ಯಕ್ತಿಯ ಮೇಲೆ ಅಭಿಮಾನವನ್ನ ಇಟ್ಕೊಳ್ಬೇಕು, ಆದ್ರೆ ಅತಿಯಾದಂತಹ ಅಭಿಮಾನವನ್ನ ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ನಾವು ಒಬ್ಬ ವ್ಯಕ್ತಿಯ ಮೇಲೆ ಅತಿಯಾದಂತಹ ಅಭಿಮಾನವನ್ನ ಇಟ್ಕೊಂಡಿದೀವಿ ಅಂತಂದ್ರೆ ನಮ್ಮ ಅತಿಯಾದಂತಹ ಅಭಿಮಾನದಿಂದ ಆ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಎಂದಿಗೂ ಯಾವುದೇ ರೀತಿಯಾದಂತಹ ತೊಂದರೆಗಳಾಗಬಾರ್ದು. ನೀವುಗಳು ಅಭಿಮಾನಿಗಳು ದರ್ಶನ್ ರವರ ಮೇಲೆ ನೀವು ಇಟ್ಟಿರುವಂತಹ ಅತಿಯಾದಂತಹ ಅತಿಯಾದಂತಹ ಅಭಿಮಾನದಿಂದಲೇ ಇವತ್ತಿನ ದಿನ ಆ ಮನುಷ್ಯ ಇಷ್ಟೊಂದು ಕಷ್ಟವನ್ನು ಅನುಭವಿಸ್ತಾ ಇರೋದು. ಬೆಕ್ಕಿಗೆ ಚಲ್ಲಾಟವಾದ್ರೆ ಇಲಿಗೆ ಪ್ರಾಣ ಸಂಕಟವಂತೆ.
ಆತನ ಒಪ್ಕೊಂಡಿರೋ ಪ್ರಕಾರ ಇದರಲ್ಲಿ ಕರ್ಸಿದ್ ನಿಜ. ಆತ ಕರ್ಸದ ಮೇಲೆ ಜವಾಬ್ದಾರಿತಿಯಾಗಿ ಅದನ್ನ ವಾಪಸ್ ಕಳಿಸ್ಬೇಕಿತ್ತು. ಅಲ್ಲಿ ಅವ್ನು ನೆಗ್ಲಿಜೆನ್ಸ್ ಮಾಡಿದಾನೆ. ವಾಪಸ್ ಕಳ್ಸಂತ ಜವಾಬ್ದಾರಿ ಕೂಡ ದರ್ಶನ್ ಅವ್ರದ್ದಾಗುತ್ತೆ. ದರ್ಶನ್ ಅವರು ವಾಪಸ್ ಕಳಿಸ್ತೇ ಇರೋದ್ರಿಂದ ಆತ ನೆಗ್ಲಿಜೆನ್ಸ್ ಮಾಡಿದಾನೆ ಅಂತ ಹೇಳಿ ನೆಗ್ಲಿಜೆನ್ಸ್ ಡೆತ್ ಆರೋಪದಡಿಯಲ್ಲಿ ಅವನಿಗೆ ಶಿಕ್ಷೆ ಆಗೋ ಸಂಭವ ಜಾಸ್ತಿ ಇರುತ್ತೆ. ಅದರಿಂದ ಏನ್ ಬೆನಿಫಿಟ್ ಆಗುತ್ತೆ ಅಂತ ಹೇಳಿದ್ರೆ, ನೆಗ್ಲಿಜೆನ್ಸ್ ಅಲ್ಲಿ ಸೆವೆನ್ ಇಯರ್ಸ್ ಇಂಪ್ರಿಸನ್ಮೆಂಟ್ ಆಗ್ಬೋದು. ಆದ್ರೆ ತ್ರೀ not two ಅಲ್ಲಿ ಅವನಿಗೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆ ಕೂಡ ಆಗೋ ಚಾನ್ಸಸ್ ಇರ್ತದೆ. ತ್ರೀ not two ಅಡಿ ಕಡೆಯಿಂದ ಹೋದ್ರೆ ಏನು ಮರಣ ಹೊಂದಿದಾನೆ ವ್ಯಕ್ತಿ, ಆ ವ್ಯಕ್ತಿ ಜೀವ ಹೋಗುವಂತ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಹಿಂಸೆಯನ್ನು ಪಟ್ಟಿದ್ದಾನೆ ನೋಡಿ. ಯಾರನ್ನೇ ಒಬ್ಬರನ್ನ ಕೊಲೆ ಮಾಡಬೇಕಾದ್ರೆ, ಅವರ ಜೀವ ತೆಗಿಬೇಕಾದ್ರೆ ಒಂದು ಆತನಿಗೆ ಚಿತ್ರ ಹಿಂಸೆ ಕೊಟ್ಟು ನರಳಿ ನರಳಿ ಸಾಯಿಸಿದ್ರೆ ಅದು ಘೋರವಾದ ಅಪರಾಧ ಆಗುತ್ತೆ. ಆ ಘೋರವಾದ ಅಪರಾಧಕ್ಕೆ ಮರಣದಂಡನೆ ಕೊಡೋ ಕೊಡೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಆತನ ಪ್ರಜ್ಞೆ ತಪ್ಪಿದ್ರು ಕೂಡ ಅವನಿಗೆ ಕರೆಂಟಲ್ಲಿ ಶಾಕ್ ಕೊಟ್ಟು, ಆತನಿಗೆ ಪ್ರಜ್ಞೆ ಹೋಗಿದ್ರ ಮೇಲೆ ಕರೆಂಟಲ್ಲಿ ಶಾಕ್ ಕೊಟ್ಟು ಅವನ್ನ ಎಬ್ಬಿಸಿ ಪ್ರಜ್ಞೆ ಬಂದ್ಮೇಲೆ ಮತ್ತೆ ಹೊಡೆದು ಅವನ ಪ್ರಜ್ಞೆ ತಪ್ಪಿಸಿ ಮತ್ತೆ ಕರೆಂಟ್ ಶಾಕ್ ಕೊಟ್ಟು ಅವನ್ನ ಸಾಯಿಸೋದು ಅಂತ ಇದೆಯಲ್ಲ, ಅದು ತುಂಬಾ ಘೋರವಾದ ಅಪರಾಧ. ಇದರಲ್ಲಿರೋ ಆರೋಪಿಗಳಲ್ಲಿ ಹಲವಾರು ಜನ ಆರೋಪಿಗಳಿಗೆ ಮರಣದಂಡನೆ ಆಗೋದು ಕೂಡ ಚಾನ್ಸಸ್ ತುಂಬಾ ಜಾಸ್ತಿ ಇದೆ.
ಒಬ್ಬ ಪವಿತ್ರ ಅನ್ನುವ ಹೆಣ್ಮಗಳ ವಿಷಯದಲ್ಲಿ ಅಪವಿತ್ರ ಅಪವಿತ್ರ ಅಂತ ಬಳಸೋದಿದೆಯಲ್ಲ, is this the language to be used about women?
ಆಕೆ ಅಪವಿತ್ರ ಅನ್ನೋದಕ್ಕೆ ಯಾವ ಹಕ್ಕಿರುತ್ತೆ ಮಾಧ್ಯಮಕ್ಕೆ?
ಇದೇ ಫಸ್ಟ್ ಮಾಡ್ರಾ? ಫಸ್ಟ್ ಮಾಡ್ರಾ? ಇಡೀ ಇಂಡಿಯಾದಲ್ಲಿ ಇದೇ ಫಸ್ಟ್ ಮಾಡ್ರೇನ್ರಿ? ಫಸ್ಟ್ ಮಾಡ್ರಾ ಹೇಳಿ. ಅಲ್ಲ, ಇದೊಂದೇ ಮಲ್ಡ್ರಾಗಿದ್ರೆ ನಾವೇ ನಮ್ ಬಾಸ್ ಮಾಡಿರೋ ತಪ್ಪಪ್ಪ ಅಂತ ಹೇಳೋಣ. ಅದು ನಮ್ ಬಾಸು ಮಲ್ಡ್ರು ಮಾಡಿಲ್ಲ, ಯಾರೋ ಸಹಪಾಠಿಗಳ ಜೊತೆಲಿ ಅವ್ರು ಮಾಡಿರೋದು ಇದು, ನಮ್ ಬಾಸ್ ಮಾಡಿಲ್ಲ. ಈಗ್ಲೂ ಹೇಳ್ತೀವಿ, ಪ್ರಾಣಿ ಪಕ್ಷಿಗಳಿಗೆ ನೋವಾದ್ರೆ ಅವ್ರ ಪಾಪ ಅಷ್ಟೊಂದು ಅವ್ರು ಅದ್ರ ಮೇಲೆ ಕೇರ್ ತಗೊಳ್ಳೋರು, ಇನ್ನ ಅವ್ರನ್ನ ಮರ್ಡರ್ ಮಾಡೋ ಅಷ್ಟು ಅವ್ರು ಅಷ್ಟೊಂದು ಅವಿವೇಕಿನ? ಅವೆಲ್ಲ ಸುಳ್ಳು ಮೇಡಮ್. ಹಾ, ಅನ್ನಿಸ್ತದ್ ನಿಮ್ಗೆ, ಯಾಕೆಂದ್ರೆ ಮೈಕ್ ಹಿಡಿತಿರಲ್ಲ, ಅನ್ಸೆ ಅನ್ಸ್ಬೇಕು. ಹೌದೌದು, ಇರ್ಲಿ, ಸರಿನಾ? ಕೇಳಿ, ಇನ್ನೇನ್ ಕೇಳಿ ಹೇಳಿ. ನಾವು ಕೊಲೆ ಮಾಡಿಲ್ಲ ಅಂತಲೇ ಹೇಳ್ತೀವಿ ಈಗ್ಲೂ. ದರ್ಶನ್ ಸರ್ ಕೊಲೆ ಮಾಡಿಲ್ಲ. ಎಲ್ಲಿ ವಿಡಿಯೋ ತೋರ್ಸಿ? ಚಚ್ತಾವ್ರ ಚುಚ್ತಾವ್ರ ಏನಾರ ನಮ್ ಬಾಸು ಚುಚ್ತಾವ್ರ? ತೋರ್ಸ್ರಿ ವಿಡಿಯೋ, ವಿಡಿಯೋ ತೋರ್ಸ್ರಿ, ತೋರ್ಸ್ರಿ ವಿಡಿಯೋ ತೋರ್ಸಿ. ಸುಪ್ರೀಂ ಕೋರ್ಟ್ ಅಲ್ಲಿ ನಿಮ್ಗೆ ಏನಾರು ವಿಡಿಯೋ ಅಪ್ಡೇಟ್ ಮಾಡವ್ರ? ನೋಡು ದರ್ಶನ್ ಸರ್ ಚುಚ್ತಾವ್ರೆ ಅಂತ, ದರ್ಶನ್ ಸರ್ ಚುಚ್ತಾವ್ರೆ ಅಂತ ತೋರ್ಸವ್ರ? ಅದೇನೋ ಇಲ್ಗೋದ್ಬಿಟ್ಟ ಅಲ್ಗೋದ್ಬಿಟ್ಟ ಅಲ್ಲಿ ಬೀಜ.
ಈ ಸಂದರ್ಭದಲ್ಲಿ ಮಗದೊಮ್ಮೆ ದರ್ಶನ್ ನನಗೀಗ ಬೆನ್ನು ನೋವು ಬಂದ್ರೆ this is tremendously idiotic ಮತ್ತು ಫೂಲಿಶ್. ಇದು ಇದು
ನಂಬೋ ರೀತಿ ಇರ್ಬೇಕೇನಾದ್ರೂ ಹೇಳಿ.
ಅದು ಹಾಗಿರಬೇಕಾಗಿತ್ತು. ಈಗ ಮತ್ತೆ ಕ್ಲೈಮ್ ಮಾಡಕ್ ಹೋಗಿದ್ದಾರೆ, ಮತ್ತೆ ಶುರುವಾಗತ್ತೆ ಅದೇ ಆಧಾರದಲ್ಲಿ ಬೇಲ್ ಅಪ್ಲಿಕೇಶನ್. ನನಗೆ ಗೊತ್ತಿದೆ, ಇನ್ನೊಂದು ಸ್ವಲ್ಪ ದಿನ ಕಳೆದ ಮೇಲೆ ಕೆಳಗಡೆಯಿಂದ ಪ್ರಾರಂಭ ಆಗ್ಬೋದು ಅದು.
ರೇಣುಕಾ ಸ್ವಾಮಿ ಮಾಡಿದ್ ಸರಿನಾ ಅಂತ ಖಂಡಿತವಾಗ್ಲೂ ಅಪ್ಪ ಮಾಡಿರೋದೇನು ಪ್ರಶಸ್ತಿ ಕೊಡುವಂತ ಕೆಲಸನ, ಕಚಡ ಕೆಲಸನೇ.
ಆದ್ರೆ ದರ್ಶನ್ ತುಂಬಾ ತಪ್ಪು ಮಾಡಿದ್ದಾರೆ. ಜಾಮೀನು ರದ್ದಾಗೋಕ್ಕಿಂತ ಮುಂಚೆ ಆ ಹೋಗಿ ಸಿನಿಮಾ ವೀಕ್ಷಣೆ ಮಾಡ್ತಾರೆ, ವಿದೇಶದಲ್ಲಿ ಶೂಟಿಂಗ್ ಮಾಡ್ತಾರೆ, ಬೆನ್ನೋವು ಅಂತ ಆಪರೇಷನ್ ಮಾಡ್ಕೋಬೇಕು ಅಂತಾರೆ, ಆಪರೇಷನ್ ಮಾಡ್ಸಲ್ಲ, ಆರಾಮಾಗಿ ಚಿಕ್ಕಣ್ಣನ ಜೊತೆ ಪ್ರಮುಖ ಸಾಕ್ಷಿ ಜೊತೆ ಹೋಗಿ ಸಿನಿಮಾ ನೋಡ್ತಾರೆ.
Article twenty one right to life. Accused ಆದರೆ ಅವ್ರಿಗೆ ಯಾವುದೇ ಹಕ್ಕಿಲ್ಲ ಅಂದಲ್ಲ, ಅವ್ರಿಗೆ ಒಳ್ಳೆ ಫುಡ್ ಕೊಡಬೇಕಂದು ಜೈಲ್ ಮ್ಯಾನ್ಯಲ್ನಲ್ಲೇ ಇದೆ, ಅಡುಗೆ ಮಾಡ್ಕೋಬಹುದು ಕೂಡ ಇದೆ.
ಪಾರ್ಟಿನೂ ಮಾಡ್ಬೋದು ಸರ್?
ಪಾರ್ಟಿ ಅಲ್ಲ, ನೀವು ಟೀ ಕುಡಿದ್ರೆ ಪಾರ್ಟಿನ ಅದು? ಟೀ ಕಾಫಿ ಕುಡಿದ್ರೇನು ಪಾರ್ಟಿ ಅಂತ ಹೇಳ್ಬಿಟ್ರೆ ಟೀ ಕಾಫಿ ಕುಡಿಬಾರ್ದಾ? ಟೀ ಕಾಫಿ ಕುಡಿತಾರೆ, ಜ್ಯೂಸ್ ಸಿಕ್ಕಿದ್ರೆ ಜ್ಯೂಸು ಕುಡಿಸ್ತಾರೆ ಕುಡಿತಾರೆ. ಅಲ್ಲಿ ಕ್ಯಾಂಟೀನ್ ಇದೆ, ಆಪಲು ಸಿಗುತ್ತೆ, ಆರೆಂಜು ಸಿಗುತ್ತೆ.
ಅಲ್ಲ, ಫಾರಿನ್ಗೆ ಹೋಗಿ ಪಾರ್ಟಿ ಎಲ್ಲ ಮಾಡ್ಬೋದಾ ಸರ್?
ಪಾರ್ಟಿ ಅಂದ್ರೆ ಹೊರಗೆ ಅಂದ್ರ ಮೇಲೆ ಅವ್ರು ಪಾರ್ಟಿ ಮಾಡ್ಕೊಳ್ತಾರೆ. ನಿಮ್ಗೆ ಇವ ಯಾರಿಗೆ ಕನೆಕ್ಟಿವಿಟಿ? ಪರ್ಮಿಷನ್ ತಗೊಂಡು ಫಾರಿನ್ ಹೋದರು, ಫಾರಿನಲ್ಲಿ ಶೂಟಿಂಗ್ ಮಾಡ್ತಾರೆ, ಪಾರ್ಟಿ
ಬೆನ್ನೋವಿತ್ತು, ಆಪರೇಷನ್ ಆಗ್ಲೇಬೇಕು, ಇಲ್ಲ ಸತ್ತೋಗ್ಬಿಡ್ತಾರೆ ಅಂತ ಅವ್ರ ಪರ ವಕೀಲರು.
ಬೆನ್ನು ಬಂದು ಬಂದು ಹೋಗ್ಬೋದು, ನನಗೇನು ಗೊತ್ತು. ಸ್ಪೈನಲ್ ಕಾರ್ಡಲ್ಲಿ ಯಾವತ್ತೋ ಒಂದು ದಿವಸ ಬೆನ್ನು ನರುತ್ತೆ ನೋಡಿ. ಅವ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ನಾನು ಅವ್ರ ಹತ್ರ ಮಾತಾಡಿಲ್ಲ. ಅವ್ರ ದರ್ಶನ್ ಅಂದ್ರೆ ನನಗೆ ಗೊತ್ತಿದ್ದೆ, ಬಾಲನಂದ ಅವ್ರಿಗೆ ಗೊತ್ತೋ ಗೊತ್ತಿಲ್ಲೋ ನನಗೇನು ಗೊತ್ತೋ.